ಭಾರತದಲ್ಲಿ ಸುದೀರ್ಘ ಕಾಲ ಪ್ರಧಾನಿಯಾಗಿದ್ದ ಇಂದಿರಾ ಗಾಂಧಿ ಮತ್ತು ಪಾಕಿಸ್ತಾನದ ಪ್ರಧಾನಿಯಾಗಿದ್ದ ಬೆನಝೀರ್ ಭುಟ್ಟೋ ಇಬ್ಬರ ಬದುಕು ಬಹಳ ಸಾಮ್ಯತೆಯಿಂದ ಕೂಡಿದೆ. ಇಬ್ಬರೂ ಶ್ರೀಮಂತ ರಾಜಕೀಯ ಕುಟುಂಬದ ಕುಡಿಗಳು. ಇಬ್ಬರೂ ಪ್ರಧಾನಿ ಮಕ್ಕಳಾಗಿ ತಾವು ಪ್ರಧಾನಿಗಳಾಗಿ ದೇಶ ಆಳಿದವರು. ಕೊನೆಗೆ ಇಬ್ಬರೂ ಗುಂಡೇಟಿನಿಂದ ಅಂತ್ಯ ಕಂಡರು. ಇಂದು ಬೆನಝೀರ್ ಜನ್ಮದಿನ. ಮುಸ್ಲಿಂ ಬಹುಸಂಖ್ಯಾತರ ದೇಶವೊಂದನ್ನು ಮಹಿಳೆಯೊಬ್ಬರು ಆಳುವುದು, ಮೂಲಭೂತವಾದಿ ಮನಸ್ಥಿತಿಯ ಜನ ಆಳಿಸಿಕೊಳ್ಳುವುದು ಕನಸಿನಷ್ಟೇ ಆಕಸ್ಮಿಕವೇನೋ. ಮುಂದೆ ಅಂತಹದ್ದೊಂದು ಚಾರಿತ್ರಿಕ ಘಟನೆ ನಡೆಯುವುದು ಅನುಮಾನ. ಆದರೆ 1988ರ 96ರ ಮಧ್ಯೆ ಎರಡು ಬಾರಿ ಪಾಕಿಸ್ತಾನವೆಂಬ ಮೂಲಭೂತವಾದಿ ದೇಶವನ್ನು ಬೆನಝೀರ್ ಭುಟ್ಟೋ ಎಂಬ ಗಟ್ಟಿಗಿತ್ತಿ ಆಳಿದ್ರು. ಅವರ ತಂದೆ ಮಾಜಿ ಪ್ರಧಾನಿ ಜುಲ್ಫಿಕರ್ ಅಲಿ ಭುಟ್ಟೋ ಸ್ಥಾಪಿಸಿದ್ದ ಪಾಕಿಸ್ತಾನ್ ಪೀಪಲ್ಸ್ ಪಾರ್ಟಿಯನ್ನು ವರ್ಷಗಳ ಕಾಲ ಮುನ್ನಡೆಸಿದರು. ಭಾರತದಲ್ಲಿ ಸುದೀರ್ಘ ಕಾಲ ಪ್ರಧಾನಿಯಾಗಿದ್ದ ಇಂದಿರಾ ಗಾಂಧಿ ಮತ್ತು ಪಾಕಿಸ್ತಾನದ ಪ್ರಧಾನಿಯಾಗಿದ್ದ ಬೆನಝೀರ್ ಭುಟ್ಟೋ ಇಬ್ಬರ ಬದುಕು ಬಹಳ ಸಾಮ್ಯತೆಯಿಂದ ಕೂಡಿದೆ. ಇಬ್ಬರೂ ಶ್ರೀಮಂತ ರಾಜಕೀಯ ಕುಟುಂಬದ ಕುಡಿಗಳು. ಇಬ್ಬರೂ ಪ್ರಧಾನಿ ಮಕ್ಕಳಾಗಿ ತಾವು ಪ್ರಧಾನಿಗಳಾಗಿ ದೇಶ ಆಳಿದವರು. ಕೊನೆಗೆ ಇಬ್ಬರೂ ಗುಂಡೇಟಿನಿಂದ ಅಂತ್ಯ ಕಂಡರು. ಇಂದಿರಾ ಗಾಂಧಿ ತಮಗೆ ಸ್ಫೂರ್ತಿ ಎಂದು ಭುಟ್ಟೋ ಹೇಳಿಕೊಂಡಿದ್ದರು. ಜೂನ್ 21 ಬೆನಝೀರ್ ಜನ್ಮದಿನ. ಈಗ ಅವರು ಇದ್ದಿದ್ರೆ 72 ವರ್ಷ ತುಂಬುತ್ತಿತ್ತು. ಬೆನಝೀರ್ ಭುಟ್ಟೋ ಪಾಕಿಸ್ತಾನದ ಪ್ರಧಾನಿಯಾಗಿ ಸೇವೆ ಸಲ್ಲಿಸಿದ ಮಹಿಳೆ ಮಾತ್ರವಲ್ಲ, ಆಧುನಿಕ ಇತಿಹಾಸದಲ್ಲಿ ಮುಸ್ಲಿಂ ಬಹುಸಂಖ್ಯಾತ ದೇಶದ ಮೂಲ ನಾಯಕಿ ಎಂದೇ ಪರಿಗಣಿಸಲಾಗಿದೆ. ಉದಾರವಾದಿ, ಜಾತ್ಯತೀತ ಮತ್ತು ವರ್ಚಸ್ವಿ ವ್ಯಕ್ತಿಯಾಗಿದ್ದ ಅವರ ಜೀವನ 1980ರ ದಶಕದ ಆರಂಭದಿಂದ 2007ರಲ್ಲಿ ಹತ್ಯೆಯಾಗುವವರೆಗೂ ರಾಜಕೀಯ ಗೆಲುವು, ವೈಯಕ್ತಿಕ ದುರಂತಗಳು ಮತ್ತು ನಿರಂತರ ವಿವಾದಗಳಿಂದ ಸದ್ದು ಮಾಡಿದ್ದವು. ಜುಲ್ಫಿಕರ್ ಅಲಿ ಭುಟ್ಟೋ ಅವರು ಇರಾನಿನ ಕುರ್ದಿಶ್ ಮೂಲದ ನುಸ್ರತ್ ಭುಟ್ಟೋ ದಂಪತಿಗೆ ಜೂನ್ 21, 1953ರಲ್ಲಿ ಪಾಕಿಸ್ತಾನದ ಕರಾಚಿಯಲ್ಲಿ ಜನಿಸಿದ ಬೆನಝೀರ್ ನಾಲ್ಕು ಒಡಹುಟ್ಟಿದವರಲ್ಲಿ ಹಿರಿಯರು. ಚಿಕ್ಕ ವಯಸ್ಸಿನಲ್ಲಿಯೇ ಮರಣ ಹೊಂದಿದ ಚಿಕ್ಕಮ್ಮನ ಹೆಸರನ್ನು ಇವರಿಗೆ ಇಡಲಾಗಿತ್ತು. ಕರಾಚಿಯ ಜೀಸಸ್ ಮತ್ತು ಮೇರೀಸ್ ಕಾನ್ವೆಂಟ್ ಸೇರಿದಂತೆ ಪಾಕಿಸ್ತಾನದ ಪ್ರತಿಷ್ಠಿತ ಶಾಲೆಗಳಲ್ಲಿ ವ್ಯಾಸಂಗ ಮಾಡಿದ್ರು. ರಾಡ್ ಕ್ಲಿಫ್ ಕಾಲೇಜು, ಹಾರ್ವರ್ಡ್ ವಿಶ್ವವಿದ್ಯಾಲಯದಲ್ಲಿ ಬಿಎ ಮತ್ತು ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯದಲ್ಲಿ ತತ್ವಶಾಸ್ತ್ರ, ರಾಜಕೀಯ ಮತ್ತು ಅರ್ಥಶಾಸ್ತ್ರ, ಅಂತಾರಾಷ್ಟ್ರೀಯ ಕಾನೂನಿನಲ್ಲಿ ಎಂಎ ಅಧ್ಯಯನ ಮಾಡಿದರು. 1976ರಲ್ಲಿ ಆಕ್ಸ್ಫರ್ಡ್ ಒಕ್ಕೂಟದ ಅಧ್ಯಕ್ಷರಾಗಿ ಆಯ್ಕೆಯಾದ ಮೊದಲ ಏಷ್ಯನ್ ಮಹಿಳೆ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದರು.